Main Hoon Bollywood ಈ ಹೆಸರನ್ನ ನೀವೆಲ್ಲ ಕೇಳೇ ಇರ್ತೀರಾ. ಯಾಕಂದ್ರೆ ಬಾಲಿವುಡ್ ಪ್ರವೇಶಕ್ಕೆ ಅಗತ್ಯವಾದ ಮಾರ್ಗದರ್ಶನ, ಪ್ರದರ್ಶನ ಸಿದ್ಧತೆ, ಕಲಾತ್ಮಕತೆಯ ತರಬೇತಿ ಕೊಡೋದು ಇದೇ ಮೈನ್ ಹೂ ಬಾಲಿವುಡ್ ಕಾರ್ಯಾಗಾರ. ಇದನ್ನ ಗೋಲ್ಡನ್ ಆರೆಂಜ್ ಎಂಟರ್ಟೈನ್ಮೆಂಟ್ ಮತ್ತು ಮೈಥಿಲಿ ಕೋಟ್ನಿಸ್ ಜಂಟಿಯಾಗಿ ಸ್ಥಾಪಿಸಿದ್ದಾರೆ. ಇಂಥ ಕಾರ್ಯಾಗಾರ ಇದೇ ಮೊದಲ ಬಾರಿಗೆ ಬೆಂಗಳೂರಿಗೂ ಎಂಟ್ರಿ ಕೊಡ್ತಿದೆ. ಹಾಗಾದ್ರೆ ಈ ಕಾರ್ಯಾಗಾರದ ಸ್ಪೆಷಾಲಿಟಿ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು news dot in YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Main Hoon Bollywood April ಆರರಿಂದ ಹತ್ತರವರೆಗೆ ಒಟ್ಟು ಐದು ದಿನಗಳ ಕಾಲ ಈ ಕಾರ್ಯಾಗಾರ ಬೆಂಗಳೂರಿನ ಕೋರಮಂಗಲದ HipHop India Dance Studio ಮತ್ತು ಅದರ ಕೇಂದ್ರಗಳಲ್ಲಿ ನಡೆಯಲಿದೆ. ವೈಟ್ಫೀಲ್ಡ್ನ Nexus Shantiniketan ಮಾಲ್ನಲ್ಲಿ ಏಪ್ರಿಲ್ ಹನ್ನೆರಡರಂದು ಸಂಜೆ ಆರರಿಂದ ಅದ್ದೂರಿ ಗಾಲಾ ಪ್ರದರ್ಶನದೊಂದಿಗೆ ಈ ಕಾರ್ಯಾಗಾರ ಮುಕ್ತಾಯಗೊಳ್ಳಲಿದೆ.
मेरा नाम है मैथिली कोटनिस और मैं मुंबई में बॉर्न एंड ब्रॉटअप हूँ और मैं ये मैं हूँ बॉलीवुड ये प्रोजेक्ट मैं हर एक सिटी में लेके जाने वाली हूँ। और सबसे पहले जो मुंबई के बाद में जो इनिशिएटिव लिया है, वो बैंगलोर के लिए लिया है। ये एक प्लेटफॉर्म है जो कि एक टिकट टू बॉलीवुड जिसको बोलते हैं, जिसका हर एक का सपना होता है हम बॉलीवुड में जाए, बॉलीवुड में एंटर करें। उसमें हर एक आर्टिस्ट को, चाहे वो सिंगर हो, डांसर हो, एक्टर हो, अपकमिंग मॉडल्स हो, जो भी हो, उनको सबको हम मौका देंगे। और डेफिनेटली हम हर एक आर्टिस्ट को ये प्लेटफॉर्म दे रहे हैं एंड I feel proud कि हम मैं नेक्स्ट सिटी मेरा बैंगलोर में कर रही हूँ एंड मेरा पूरा टीम यहाँ पे है जो सपोर्ट करने के लिए है। And I thank you all the media people to come and support for this cause.
ಇನ್ನ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಲು ನೋಂದಣಿ ಮಾಡಿಕೊಳ್ಳಬೇಕಾಗುತ್ತೆ. ಅದಕ್ಕಾಗಿ ಈಗಾಗಲೇ W W dot Instagram dot com Main Hoon ಬಾಲಿವುಡ್ಗೆ ಭೇಟಿ ನೀಡುವ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು. ಇಲ್ಲವೇ nine seven zero two eight five double eight seven eight ಅಥವಾ double eight five zero two six double eight seven ಏಟ್ಗೆ ಕರೆ ಮಾಡುವ ಮೂಲಕ ನೋಂದಾಯಿಸಿಕೊಳ್ಳಬಹುದು. ಇನ್ನ ನಮ್ಮ ಬೆಂಗಳೂರು ಇದೇ ಮೊದಲ ಬಾರಿಗೆ ದೇಶದ ಅತ್ಯಂತ ಪ್ರಭಾವಶಾಲಿ ಬಾಲಿವುಡ್ ವೇದಿಕೆಯ ಮಹಾ ಆತಿಥ್ಯ ವಹಿಸಿಕೊಳ್ಳುತ್ತಿದೆ. ಬೆಂಗಳೂರಿನಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳಾಗಿ ಶ್ರೀಮತಿ ಸುಧಾ ಚಂದ್ರನ್ ಜಿ ಮತ್ತು ಜಸ್ವಿನ್ ಕೌರ್ ಭಾಗವಹಿಸಲಿದ್ದಾರೆ. ನಟಿ ರಾಗಿಣಿ ದ್ವಿವೇದಿ ಅವರ ಫ್ಯಾಷನ್ ರನ್ವೇ ಸ್ಪೆಷಲ್ ಅಪಿಯರೆನ್ಸ್ ಇರಲಿದೆ. ಹಿಪ್ ಹಾಪ್ ಇಂಡಿಯಾದ ಸಂಸ್ಥಾಪಕರು ಮತ್ತು ಚಲನಚಿತ್ರೋದ್ಯಮದಲ್ಲಿ ಎರಡು ದಶಕಗಳಿಗೂ ಹೆಚ್ಚು ಅನುಭವ ಹೊಂದಿರುವ ಅನುಭವಿ ನೃತ್ಯ ಸಂಯೋಜಕರಾದ ಶ್ರೀ ಶ್ರೀ ತೆರೆನ್ ಪಿಳ್ಳೈ ಮತ್ತು ಜೀವ್ಕೆ ನೃತ್ಯ ತರಬೇತಿಯಲ್ಲಿ ಭಾಗಿಯಾಗಲಿದ್ದಾರೆ. ಓ ತ್ರೀ ನೆಟ್ವರ್ಕ್ಸ್ನ ಸಂಸ್ಥಾಪಕ ಮತ್ತು ಮೈನ್ ಹೂ ಬಾಲಿವುಡ್ನ ಸಿಇಒ ಉಜ್ವಲ್ ಮುಖಿಯ ಕಾರ್ಯಕ್ರಮದ ಉಸ್ತುವಾರಿ ನೋಡಿಕೊಳ್ಳಲಿದ್ದಾರೆ.
ಎಲ್ರಿಗೂ ನನ್ನ ಹೆಸರು ಶ್ರೀಧರನ್ ಪಿಳ್ಳೈ ಅಂತ. Hip hop India dance company ಅಂತ ನಮ್ದು academy plus also kind of like no artistic platform area ಅದು.
Myself and ನಮ್ಮ ಪಾರ್ಟ್ನರ್ ಜೀವರೇಖಾ ಅಂತ. So we both run that particular institute. ಇವಾಗ ಆ, ಈ ಪ್ರೆಸ್ ಕಾನ್ಫರೆನ್ಸ್ ನಡೀತಾ ಇರೋದು, that is for our the thing, what is it, ಈ ಮತ್ತೆ ಶುರು ಮಾಡ್ತೀನಿ, ಮೈ ಹೂನ್ ಬಾಲಿವುಡ್, ಸಾರಿ. ಸೊ ಇವಾಗ ಆ, ನಾವು ಇಲ್ಲಿ ಸೇರಿರೋದು ಮೈ ಹೂನ್ ಬಾಲಿವುಡ್ಗೋಸ್ಕರ. This is one of the most ಏನು ಯುನಿಕ್ ಎಕ್ಸ್ಪೀರಿಯನ್ಸ್ ನಮ್ಮ ಬೆಂಗಳೂರವ್ರಿಗೆ ಅಥವಾ ನಮ್ಮ ಕರ್ನಾಟಕದವ್ರಿಗೆ ಆ, ಸಿಗೋ chance in terms of stage and performance elements. ಅಂದ್ರೆ ಆ, ನಾವು ತುಂಬಾ ಶೋಸ್ ಮಾಡ್ತಾ ಇದೀವಿ, ಆನ್ಯುವಲ್ ಸ್ಕೂಲ್ ಶೋಸ್ ಮಾಡ್ತಾ ಇದೀವಿ, ಮತ್ತೆ ಮಕ್ಕಳು ಸ್ಕೂಲಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ಆಗ್ತಾ ಇರೋದು ಒಂದು ಆ, ಒಂದು ಲೈಕ್ ಒಂದು entertainment plus also Bollywood element ಇರೋದ್ರಿಂದ. ಇಲ್ಲಿ ನಮ್ದು ಮೇನ್ ರೀಸನ್ ಏನಂದ್ರೆ, ಇಲ್ಲಿ ಕ್ರಿಯೇಟರ್ಸ್ ಅಂದ್ರೆ ಲೈಕ್ ನೋ ಆ ಬಾಲಿವುಡ್ ಇಂಡಸ್ಟ್ರಿನಲ್ಲಿ ಹೆಂಗೆ ಅವರು like no they have created this particular entire songs ಮತ್ತೆ ಮ್ಯೂಸಿಕ್ ಇರಲಿ ಮತ್ತೆ ಅವ್ರದ್ದು ಪ್ರೆಸೆಂಟೇಷನ್ಸ್ ಅಂತ ಕ್ರಿಯೇಟಿವ್ ಪರ್ಸ್ಪೆಕ್ಟಿವ್ ಅಂತ, and then people who have ಏನು ಅಸಿಸ್ಟ್ ಮಾಡಿರೋರು ಅಥವಾ then the main choreographers ಅವ್ರು ಇಲ್ಲಿ ಬಂದ್ಬಿಟ್ಟು ಹೇಳ್ಕೊಡ್ತಾ ಇರೋದು ಬಂದ್ಬಿಟ್ಟು ಒಂದು ದೊಡ್ಡ ವಿಷಯ.
Hi, my name is Ujjwal Mukhia and I'm the C E O for Artist Connect, and uh, we are very, very grateful to Maithili to have us on board to support one of the verticals of the film industry, that is music. Uh, Artist Connect has been supporting, advocating music and the talent of music for the last ten years. Thousands of people have got opportunity from our platform. Now we get an opportunity to actually start discovering artists. When I say artists, here for us as the company is voices. Voices that can be a part of the Bollywood industry. We are very positive to select some voices and give them an opportunity to experience, learn, and grow their knowledge and skill towards how to become a playback singer in the Bollywood film industry. We will give them an opportunity to learn from the best of the Bollywood industry, from the music choreographer to the music directors. So come, be a part of it, add your journey and relive your dream from reel to real stories with this initiative. It's a great platform and we look forward to a great association with your dreams this twelfth of April in Nexus Shantiniketan Mall. We look forward to relive Main Hoon Bollywood.
ಅದೇನೇ ಇರಲಿ, main ಹೂ ಬಾಲಿವುಡ್ ಇದು ಕೇವಲ ಒಂದು ಈವೆಂಟ್ ಅಲ್ಲ, ಇದು ಕನಸುಗಳಿಗೂ ವೇದಿಕೆ, ಪ್ರತಿಭೆಗೂ ದಿಕ್ಕು ಮತ್ತು ಯುವ ಕಲಾವಿದರ ಭವಿಷ್ಯಕ್ಕೂ ಸೇತುವೆ ಅಂದ್ರೆ ತಪ್ಪಾಗಲಾರದು. ಏಪ್ರಿಲ್ ಆರರಿಂದ ಹನ್ನೆರಡರವರೆಗೆ ಅಂದ್ರೆ ಒಂದು ವಾರ ಬೆಂಗಳೂರಿನ ಮನರಂಜನಾ ಲೋಕದ ಮಹಾವಾರವಾಗಲಿದೆ. ಮನಸ್ಸಲ್ಲಿ ಕನಸಿದ್ರೆ ವೇದಿಕೆ ನಿಮ್ಮ ಎದುರಲ್ಲಿದೆ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ news dot in YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.